ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನೋಡ್ರಿಪ್ಪ, ನಾವು ಬಂದೈತಿ ದಡ್ಡಿ ಕಮಲಾಪುರದ ಅಂತ ಇರುವಂತಹ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅಂತ ಅನ್ನೋ ಒಂದು ಸ್ಕೂಲಿಗೆ. ಸೊ ಇಲ್ಲಿ KHK ಅಂದ್ರೆ ನಮ್ದು ಕಾಲೇಜ್ ಏನೈತಲ್ಲ, ಬನಶಂಕರಿ ಕಾಲೇಜ್ ಅಂತ, JSS college ಒಳಗಡೆ ಒಂದು KHK ಅಂತ ಒಂದು ಕಾಲೇಜ್ ಐತಿ, ಡಿಪ್ಲೊಮಾ ಕಾಲೇಜ್. ಸೊ ಆ ಕಾಲೇಜಿನ ಸ್ಟೂಡೆಂಟ್ಸ್ಗಳದ್ದು ಇದು ಕ್ಯಾಂಪ್ ಐತಿ. ಇಲ್ಲೇ ಕ್ಯಾಂಪಿಗೆ ಅಡುಗೆ ಮಾಡಕ್ಕಂತ ಅಂಥೇಳಿ ನಾನು ನಮ್ಮ ಪುಟ್ಟಮ್ಮ ಬಂದೇವಿ. ಇಲ್ಲಿ ಹೊಂಟಾಳ ಪುಟ್ಟಮ್ಮ, ನಾನು ಪುಟ್ಟಮ್ಮ ಅಡುಗೆಗೆ ಬಂದೇವಿ. ಸೊ ಇದು ಪರಿಸರ ಹೆಂಗೈತಪ್ಪ ಅಂದ್ರೆ ಭಾರಿ ಅಂದ್ರೆ ಭಾರಿ ಗಿಚ್ಚ ಐತಿ. ಸೊ ಅದಕ್ಕೆ ನನಗೆ ಇದನ್ನು ವ್ಲಾಗ್ ಮಾಡ್ಬೇಕಂತ ಅಂತ ಅನಿಸ್ತಾ, ಅದಕ್ಕಾಗಿ ವ್ಲಾಗ್ ಮಾಡಕತ್ತೀನಿ. ಹಾಂ, ಬನ್ನಿಮ್ಮ ಬನ್ನಿ. ಎಷ್ಟು ಸಂಪ್ ಐತಿ ನೋಡ್ರಿಪ್ಪ ಇದು. ಆಮ್ಯಾಗ ತೋರಿಸ್ತಾನಂತೆ, ಸ್ಟಾರ್ಟ್ ಮಾಡಾಗಿ. ಸೊ ಆಗಲ್ಲಿ ಅರ್ಧ ಮಾಡಿದ್ದೆ, ಈಗ ಪೂರ್ತಿ ಕಾಣಿಸ್ತಾನಂತೆ. 3 ದಿನ ಜಾತ್ರೆ ಇತ್ತು. ಕುಂಭಮೇಳ ಮುಗಿಸಿ ಬಂದು 3 ದಿನ ಜಾತ್ರೆ ಮಾಡಿ ಮತ್ತೆ ಹೊಳ್ಳಿ ನೆಕ್ಸ್ಟ್ ಡೇನ ಇದು ಜಾತ್ರೆ ಆದ ಮರನೇ ದಿನ ಇದು ಆ್ಯಕ್ಚುಲಿ. ಬಟ್ ವ್ಲಾಗ್ ಒಂದು ಸ್ವಲ್ಪ ಲೇಟಾಗಿ ಬರ್ಬೋದು, ಯಾಕಂದ್ರೆ ನಾನು ಇನ್ನೂ ವೀಡಿಯೋಗಳು ಹಾಕು ಭಾಳ ಪೆಂಡಿಂಗ್ ಅದಾವೆ. ಸೊ ಪ್ಲೇಸ್ ಹೆಂಗೈತಪ್ಪ ಅಂದ್ರೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮುಗಿದ ರೋಡಿಗೆ ಐತಿ. ದಡ್ಡಿ ಕಮಲಾಪುರ ಅಂತ ಹೇಳಿ ಊರಾಗೈತಿ ಏನು ಊರು ಹೊರಗೈತಿ ಗೊತ್ತಿಲ್ಲ. ನಾ ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದೆ. ಅಮ್ಮ ಎಲ್ಲ ಇಲ್ಲಿ ಹೋದ ವರ್ಷ ಆಚೆ ವರ್ಷ ಏನೋ ಬಂದಿದ್ಲಂತ. ಪರಿಸರ ಹೆಂಗೈತಪ್ಪ ಅಂದ್ರೆ ಲಿಟ್ರಲಿ ಇದೊಂದು ಕಾಡು ಫೀಲ್ ಅನ್ನೋಕಿನ್ನ ಇದೆಲ್ಲ ಮುಂದಿನೆಲ್ಲ ಇದು ಮಲೆನಾಡು ಸೆರಗಿದೆ ಮುಂದೆಲ್ಲ. ಸೊ ಇದು ಇಲ್ಲೆಲ್ಲ ಊಟ ಮಾಡಕ್ಕೆ ಜಾಗ ಐತಿ. ಇದು ನಮಗೀಗ ಕಿಂತಲ್ ಮಾಡಕತ್ತೇವೆ ನಾವು ಅಡುಗೆ ಮನೆ. ಸ್ವಂತಲ್ ಮಾಡಕತ್ತೀವಿ ಅಡುಗೆ. ಇದು ಸ್ಪೆಷಲಿ ಫಾರ್ ಕುಕ್ಕಿಂಗ್ ಅಂತೇಳಿ ಈ ಪ್ಲೇಸ್ ಕೊಟ್ಟಾರ. ಇಲ್ಲೆಲ್ಲ ಬಂಡೆ ಸಾಮಾನು ಆಗಿರ್ಬೋದು, ನೀರಾಗಿರ್ಬೋದು, ಈ ಕಡೆ ಎಲ್ಲ ನಮ್ದು ಅಡುಗೆದು. ಈ ಕಡೆ ಅನ್ನಕ್ಕೆ, ಆ ಕಡೆ ಸಾರಿಗೆ ಇಟ್ಟೇವಿ. ಸೊ ಈಗೆಲ್ಲರೂ ಹುಡುಗರು ಇದು ಈರಮ್ಮ ಮಣ್ಣು ನೋಡಿದ್ರಲ್ಲ, ಪಲಾವ್ ಮಾಡಿದ್ದಮ್ಮ. ಇವೆಲ್ಲ ನಮ್ಮ ಸಂತಿ ಪಂತಿ ಅದುವೇ ಪುಟ್ಟಮ್ಮ. ಸೊ ಸಂತಿ ಗಿಂತೆಲ್ಲ ಇಲ್ಲಿಟ್ಟಾರು. ಈ ಕಡೆ ಮಗ್ಲ ಅನ್ನಕ್ಕಿಟ್ಟತಿ, ಈ ಕಡೆ ಮಗ್ಲ ಸಾರಿಗಿಟ್ಟತಿ. ಸೊ ವ್ಲಾಗ್ ಮಾಡ್ಬೇಕಂತ ಅನ್ನೋದು ವಿಚಾರ ಒಟ್ಟಾಗಿದೆ ತಲ್ಯಾಗ. ಇಲ್ಲಿ ಪರಿಸರ ನೋಡಿ ನನಗೆ ವ್ಲಾಗ್ ಮಾಡಬೇಕು, ಇದನ್ನು ಶೇರ್ ಮಾಡ್ಕೋಬೇಕಂತ ಅಂತ ಅನಿಸ್ತೆ. ಸೊ 6 ದಿನ ಇಲ್ಲೇ ಇರ್ಬೇಕು ನಾವು. ಎಷ್ಟು ಸಾಧ್ಯ ಆಕತ್ತೆ ಲಾಸ್ಟ್ ವಿಡಿಯೋ ಮಾಡ್ತಾನಂತೆ, ನೋಡಿ ಸಪೋರ್ಟ್ ಮಾಡಿ ಇಷ್ಟ.
ಮಾಡಿದ್ದೇನೆ.
ಯಾವ ವಿಶ್ವ ಇನ್ನೊಬ್ಬ ಯಾವ ವಿಶ್ವ.
ಸಾಕು. ಸಾಕಣ.
ಈಗ ಆಳಿಸ್ಬಿಡ್ಲೆ.
ಫ್ರೆಂಡ್ಸ್, ಇಷ್ಟ ಮಾಡ ಏನಾಯ್ತಲ್ರಿಪ್ಪ. ಸೊ ಅನ್ನ ಸಾರು ಅಷ್ಟೇ ಐತಿ ಇವತ್ತು ಮಧ್ಯಾಹ್ನದ ಊಟ. ಅನ್ನ ಸಾರು ಮತ್ತು ಶಾಮಿಗೆ ಕರ್ದೇವಿ. ಎಲ್ಲ ಅಷ್ಟು ಹುಡುಗರು ಬಂದು ಊಟ ಮಾಡಕತ್ತಾರ. ಇದು ಅನ್ನ ಡಬರಿ ಭಾಳ ಏನಿಲ್ಲ, ಇಷ್ಟ ಅನ್ನ. ಅಲ್ಲೇ ಸಾಂಬಾರು ಐತಿ, ತಡ್ರಿ ಕೈ ಸರಿಸ್ತಾನಂತ. ಇಲ್ಲಿ ಸಾಂಬಾರು ಐತಿ. ಸೊ ಅಲ್ಲಿಗ ಅಷ್ಟು ಪಾಪ ಹುಡುಗರು ಬಂದು ಊಟ ಮಾಡ್ಕೊಂತ ನಿಂತಾರ. ಎಲ್ಲಿ ಕೆಲಸ ಮಾಡಿ ಬಂದ ಈಗ ಐತಲ್ರಿಪ್ಪ. ಸೊ ನಂದು ಊಟ ಇದೆ, ಅನ್ನ ಇದು ನಿನ್ನಿತ್ಲ ಮಾದ್ಲಿ ತೊಗೊಂಬಂದಾಳ ಒಂದು ಸ್ವಲ್ಪ ಅಮ್ಮ, ಮಾದ್ಲಿ ಶಾಂಡ್ಗಿ ಆ್ಯಂಡ್ ಉಪ್ಪಿನಕಾಯಿ. ಬರ್ರಿ ಊಟ ಮಾಡುವಂತೆ. ರಾತ್ರಿ ಅಡುಗೆ ಇಟ್ಟೈತಿ ಈಗ. ಅಷ್ಟು ಗುಂಡಿ ಸಾರು ಮಾಡ್ಬೇಕು. ಸಾರು ಮಾಡ್ಬೇಕಂತಂದ್ರೆ ಖಾರ ಹಾಕ್ಬೇಕು. ಸೊ ಈಗ ಸಾರು ಒಗ್ಗರಣೆ ಹಾಕಾಕತ್ತೈತ್ರಿ. ಅಲ್ಲಿ ಅಮ್ಮಗಳೆಲ್ಲ ಚಪಾತಿ ಮಾಡಕತ್ತಾರ. ಇಷ್ಟ ಮಟ್ಟ ಹೆಸರು ಕಾಳಿನ ಪಲ್ಯ ಮಾಡುತ್ತೆ. ನೆಕ್ಸ್ಟ್ ಅಮ್ಮ ನಂಗೆ ಫಾರ್ the first time ಸಾರು ಒಗ್ಗರಣೆ ಹಾಕಕ್ಕೆ ನಾನು ಒಬ್ಬನ ಬಿಟ್ಟಾಳ. ನನಗೆ ಹೆಂಗೆ ಸಿಗ್ತೈತೆ, ನಾನು ಹೆಂಗೆ ಮಾಡ್ಕೊತಾನ ರೂಮ್ನಾಗ ಆ ರೀತಿ ಸಾರು ಒಗ್ಗರಣೆ. ಇದು ಒಗ್ಗರಣೆ ಅಷ್ಟೇ ಅಲ್ಲೈತಿ. ಆ ಬ್ಯಾಳಿಗೆ ಸುರುಬೇಕು ಇದನ್ನು. ತೋರಿಸ್ತೇನೆ.
ನಡ್ಲಿ ಬರುವ ಬರುವ.
ವ್ಯಾಪಾರ ಬಾ ಈ ಕಡೆ ಇಬ್ಬರು ನಮ್ಮ ತೋರಿಸ್ತಾರೆ. ಮಕ್ಕಳ ಐದೈದು ರೊಟ್ಟಿ ಹೊತ್ತದೊಂದು ಸ್ವಲ್ಪ. ಇದು ಹೊತ್ತಿಲ್ಲ, ಇದು ಹೊತ್ತಿಲ್ಲ, ಇದು ಹೊತ್ತಿಲ್ಲ, ಇದು ಹೊತ್ತಿಲ್ಲ, ಇದೊಂದು ಸ್ವಲ್ಪ ಹತ್ತಿ ನೋಡಿ. ಐದೈದು ರೊಟ್ಟಿ ಮೇಂಟೆನೆನ್ಸ್ ಮಾಡಬೇಕು. ಚಪಾತಿ ಗೋಪುರನ ಆತ. ಚಪಾತಿ ಮಾಡಿದ್ದಾತ. ಇನ್ನೂ ಫಂಕ್ಷನ್ ಏನೋ ಅಲ್ಲಿ ನಡ್ದತ್ತಂತ, ಇನ್ನೂ ಫಂಕ್ಷನ್ ಮುಗ್ದಿಲ್ಲ ಅಂತ. ಅಂದ್ರೆ ಇದು ಕ್ಯಾಂಪ್ ಎದರದಪ್ಪ ಅಂತಂದ್ರೆ ಕಾಲೇಜ್ನಾಗೆಲ್ಲ ಇರ್ತಾವಲ್ಲ NSS camp ಅಂತ ಅಂತಾರೆ, ಅದರದ್ದು ಇದು. ನಾ PUC degree ಇದ್ದ ನನಗೂ ಇದ್ರೊಳಗೆ ಭಾಗವಹಿಸ್ಬೇಕು, ಒಂದೊಂದು ವಾರ ಕ್ಯಾಂಪ್ ಮಾಡ್ಬೇಕು, ಕ್ಯಾಂಪಿಗೆ ಹೋಗ್ಬೇಕಂತ ಮಸ್ತ್ ಭಾಳ ಇತ್ತು. ಬಟ್ ನಂಗೆ ಅದು ಯಾಕೋ ಸಾಧ್ಯ ಆಗಿರಲಿಲ್ಲ. ನಾ ಕ್ಯಾಂಪಿಗೆಲ್ಲ ಹೋಗಿರಲಿಲ್ಲ. ಅದು ನಾ 10th ಇದ್ದಾಗ ಭಾಳ ಆಸೆ ಐತೆ ಅದು. ಆ್ಯಕ್ಚುಲಿ 10th 9th ಇದ್ದಾಗ ನಾನು PUC ಹಚ್ಚಿದ ಮೇಲೆ ಕ್ಯಾಂಪಿಗೆ ಹೋಗ್ಬೇಕು, ಇದು ನಾನು ಇಲ್ಲಿ ಕ್ಯಾಂಪಿಗೆ ಬಂದನಪ್ಪ ಅಂತ ಸುಳ್ಳು ಹೇಳಕತ್ತಿಲ್ಲ, it's real thing.
It's true actually. ನಾನು ಹೋಗ್ಬೇಕು ಅಂತಂತೇಳಿ ನಾ ಟೆಂತ್ ಭಾಳ ಇತ್ತು. ನಾ PUC ಕಾಲೇಜಿಗೆ ಹೊಂಟ ಮೇಲೆ ನಾ ಹೋಗ್ಬೇಕು, ಕ್ಯಾಂಪಿಗೆ ಹೋಗ್ಬೇಕು ನಾನು ಫುಲ್ ಒನ್ ಡೇ ಅಂದ್ರೆ ನಮ್ಮ ಸೀನಿಯರ್ಸರ ಹೇಳ್ತಿದ್ರು, ಹಿಂಗೆ ಎಂಜಾಯ್ ಮಾಡಿದ್ವಿ, ಹಂಗೆ ಎಂಜಾಯ್ ಮಾಡಿದ್ವಿ ಅಂತಂತೇಳಿ. ಸೊ ನಂಗೆ ಅದೆಲ್ಲ ಆಸೆ ಇತ್ತು, ಅದು ಈಡೇರಲಿಲ್ಲ. ಈಗ ಇಲ್ಲಿ ಕ್ಯಾಂಪಿಗೆ ಅಡುಗೆ ಮಾಡ್ಕೊಂಡೇನಿ NSS ಕ್ಯಾಂಪಿಗೆ. ಸೊ ಅಲ್ಲಿ ಫಂಕ್ಷನ್ ಏನು ನಡ್ದದಂತೆ, ನಾವು ಇಷ್ಟ ಮಾಡಕ್ಕೆ ಚಪಾತಿ ಮಾಡಿದ್ದೆ, ಸಾರು ಒಗ್ಗರಣೆ ಇವತ್ತು ನಾನಾ ಸಾರು ಇವತ್ತು ನಾನೇ ಮಾಡೇನಿ for the first time. So ಹೆಂಗಾಗೈತೆ taste ಅಂತೇಳಿ ಆಮೇಲೆ ತಿಳಿಸ್ತಂತ, ಇಲ್ಲಾಂದ್ರೆ ಇಲ್ಲ. ಸೊ ಇಷ್ಟೇ ಲಾಗ್ ಮಾಡ್ಬೇಕಂತ ಅನಿಸ್ತು, ಲಾಗ್ ಶೇರ್ ಮಾಡಿಕೊಂಡೆ. That's what today's vlog. ಸಿಗುಮಂತ ಸೆಟ್ ಆಗಿದೆ. ಸಾಂಬಾರು ಹೆಂಗಾಗೈತಪ್ಪಿ?
ಅಣ್ಣ ಸೂಪರ್ ಆಗೈತೆ.
ಹಾಂ.
ಸೂಪರ್ ಆಗೈತೆ ಸಾಂಬಾರು.
ಸಾಂಬಾರು ನಾ ಮಾಡ್ಯಾನ ಅದಕ್ಕೆ.
ಸೂಪರ್ ಆಗೈತೆ.
ಅದಕ್ಕೆ ಕೇಳಕ್ಕೆ ಬಂದೇನಿ. ಸಾಂಬಾರು ಹೆಂಗಾಗೈತಪ್ಪಿ? ಸಾಂಬಾರು ಹೆಂಗಾಗೈತೆ?
ಅಣ್ಣ, ನೀವು ವಿಡಿಯೋ ಪಡ ಮಾಡಬೇಡ ಅಣ್ಣ, ಏ ಇಲ್ಲ.
ಅಷ್ಟು ಹುಡುಗರು ಊಟ ಮಾಡಿ ಹೋದ್ರೆ ಎಷ್ಟಾಗೈತಪ್ಪ ನನ್ನ ಟೈಮು 10:50 ಆತು. ಸೊ ಇದೇ ನಾವು ಇಳ್ಕೊಂಡಿದ್ದು, ಇದೇ ನಮ್ದು ಅಡುಗೆ ಮನೆ, ಇಲ್ಲೇ ಮಕ್ಕೊಳ್ಳೋದು. ಸೊ ಇಲ್ಲೆಲ್ಲ ಕತ್ಲು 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 ಕತ್ಲು. ಹಿಂಗೆ ಹೋದ್ರೆ ಫಂಕ್ಷನ್ ಹಾಲೆಲ್ಲ ಅದ ಮುಂದೆ, ಆಡಿಟೋರಿಯಮ್ ಎಲ್ಲ. ಸೊ ಬರ್ರಿ, ಈ ಲಾಗಿಲ್ಲಿಗೆ ಮುಗಿಸ್ಬೋದು. ಲಾಗಲ್ಲಿಗೆ ಮುಗಿಸಿ ಇಲ್ಲ ಕಂಟಿನ್ಯೂ ಆಗ್ಬೋದು, ಗೊತ್ತಿಲ್ಲ. ಸೊ ಈಗ ನಿದ್ದೆ ಮಾಡ್ಬೇಕು ಶಿಸ್ತ. ನಿನ್ನೆ ಜಾತ್ರೆ ಜಾತ್ರೆ ಬ್ಯಾಸರ ಏನೋ ಭಾಳ ಐತಿ. ಸೊ ನಿಮ್ಗೆ ಸಿಗುವಂತ ಮುಂದಿನ ಲಾಗ್ನಾಗ ಅಥವಾ ಮುಂದೆ ಇದೆಲ್ಲ ಕಂಟಿನ್ಯೂ ಆಗ್ಬೋದು. ಹೆಡೋಣ ಆಗಿ.
ಅವ್ರು ಏನು ಮಾಡ್ತಾರೆ, ನಿಮ್ಗೆ ಎತ್ತಿ ಕೊಟ್ಟ ನಾನು ಮಾಡೋದಾದ್ರೆ ಹಂಗೆ ಮಾಡ್ತೇನೆ. ಹೋಗುದು.